ರಾಶಿಕಾ ಮತ್ತೆ ರಿಷಾ ಗೌಡಗೆ ಕ್ಲಾಸ್ ತಗೊಂಡ್ರು, ಲವ್ ಮಾಡಿ ನೀವು ಯಾರೋ ಲವ್ ಮಾಡು ಅಂತ ಹೇಳಿ ಸುದೀಪ್ ಸರ್ ತಗೊಂಡ್ರು, ಧ್ರುವಂತಗೂ ತಗೊಂಡ್ರು, ಮತ್ತೆ ರಾಶಿಕಾ ಮತ್ತೆ
ಹ್ಮ್ ಹ್ಮ್
ರಾಶಿಕಾ ಅವರು
ರಾಶಿಕಾಗೂ
ಇವ್ರು ತಗೊಂಡ್ರು.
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 ಹೇಗೆ ಅನಿಸ್ತದು?
ಅದು ಸ್ವಲ್ಪ ಇದು
ಬಿಗ್ ಬಾಸ್ ಹೌಸ್ ಬಂದ್ಮೇಲೆ ಮಕ್ಳು ನೋಡ್ತಾರೆ, ದೊಡ್ಡವರು ಚಿಕ್ಕವರು ಎಲ್ಲಾರು ನೋಡ್ತಾರೆ.
ಎಲ್ಲ
ಈ ತರ ಲವ್ ಗಿವು ಆ ತರ ಮಾಡ್ಕೊಂಡ್ರೆ ನೋಡೋರ್ಗು ಜನಕ್ಕೂ ಒಂಥರ ಮಕ್ಕಳಿಗೆ ಚೆನ್ನಾಗಿರಲ್ಲ ಸರ್.
ಅಷ್ಟು ಚೆನ್ನಾಗ್ ಕಾಣಿಸಲ್ಲ.
ಅದೇನು ಆಟ ಇದೆ, ಟಾಸ್ಕ್ ಇದೆ, ಅದೆಲ್ಲ ನೋಡಕ್ಕೆ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ Bigg Boss house. Love give ಅದೆಲ್ಲ ಈಚೆ ಇಟ್ಕೋಬೇಕು, ಅದೆಲ್ಲ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿರಲ್ಲ.
ರಾಶಿಕೊಂದು ತಪ್ಪಿದೆ ಸರ್, ಧ್ರುವಂತದ್ದು ಅದು ಬಚ್ಚಿಟ್ಕೋಬಾರ್ದಾಗಿತ್ತಲ್ವಾ, ಬೆಲ್ಟ್ ಬಚ್ಚಿಕೊಂಡ್ಲು. ಮತ್ತೆ ಸುದೀಪ್ ಸರ್ ಕೇಳಿದಾಗ ಹೌದು ಹಂಗೆ ಹಿಂಗೆ ಅಂತ ಹೇಳುದು, ಅದು ತಪ್ಪಿದೆ. ರಾಶಿಕೊಂದು ತಪ್ಪಿದೆ, ಧ್ರುವಂತದ್ದು ತಪ್ಪಿದೆ, ಇಬ್ರದ್ದು ತಪ್ಪಿದೆ.
ಅಶ್ವಿನಿ ಅವ್ರು ಹೇಗೆ ಆಡ್ತಾ ಇದಾರೆ?
ಅಶ್ವಿನಿ ಅವರು ಆಡ್ತಾರೆ ಸರ್, ಪರವಾಗಿಲ್ಲ.
ಸ್ವಲ್ಪ ಓವರ್ ಓವರ್ ಆಕ್ಷನ್ ಸ್ವಲ್ಪ.
ಏನಂದ್ರೆ ಸ್ವಲ್ಪ ಹಾ ಒಂಚೂರು ಜಾಸ್ತಿ ಆಯ್ತು ಅವರು ಅವರು ಅದೊಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರೆ ಅಶ್ವಿನಿ ಅವರು ತುಂಬಾ ಚೆನ್ನಾಗ್ ಆಡ್ತಾರೆ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹೌದು ಸರ್, ನೋಡಿದ್ರಿ.
ಗಿಲ್ಲಿಗೆ ಮತ್ತೆ ರಕ್ಷಿತಾಗೆ ತುಂಬಾ ಕ್ಲಾಸ್ ತಗೊಂಡ್ರು ಸುದೀಪ್ ಸರ್.
ಹ್ಮ್ ಅದೊಂಚೂರು ಬೇಜಾರಾಯ್ತು. ಅದು ಅಶ್ವಿನಿ ಅವ್ರ ಮೇಲೆ ವಾಯ್ಸ್ ರೈಸ್ ಮಾಡೋ ತರಾನೇ ಇವ್ರು ಆ ರಕ್ಷಿತಾ ಅವ್ರ ಮೇಲೆ ವಾಯ್ಸ್ ರೈಸ್ ಮಾಡಿದ್ರು, ಅದೇ ತರಾನೇ ಅಶ್ವಿನಿ ಅವ್ರ ಮೇಲೇನು ಮಾಡ್ಬೋದಾಗಿತ್ತು ಸುದೀಪ್ ಸರ್ ಅವರು. ಯಾಕೋ ಸ್ವಲ್ಪ ರಕ್ಷಿತಾ ಮೇಲೆ ಒಂಚೂರು ಓವರ್ ಆಯ್ತು.
ಸುದೀಪ್ ಸರ್ ಎಲ್ಲ ಬಡವ್ರ ಮಕ್ಳು ಕಂಡ್ರೆ ಮಾತ್ರ ರೇಗಾಡೋದು, ಶ್ರೀಮಂತರು ಕಂಡ್ರೆ ರೇಗಾಡಲ್ವಾ?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಆ ತರ ಏನಿಲ್ಲ, ಮತ್ತೆ ಯಾಕೋ
ಲಡ್ಡು ಅದೇ
ಯಾರ್ ತಪ್ಪಿರುತ್ತೋ ಅವ್ರ್ ಬೈತಾರಷ್ಟೇ ಸರ್, ಹಾಗೇನಿಲ್ಲ.
ನಿನ್ನೆ.
ಈಗ ನೀವ್ ಹೇಳಿದಾಗ ನಿನ್ನೆ ನೋಡ್ರಿ ಅವರು ರಕ್ಷಿತಾ ಮೇಲೆ ಹೆಚ್ಚಿಗೆ ರೇಗಾಡಿದ್ರು, ಆ, ಅಶ್ವಿನಿ ಮೇಲೆ ರೇಗಾಡ್ಲಿಲ್ಲ.
ಹೌದು ಸರ್,
ರಕ್ಷಿತಂದು ತಪ್ಪಿದೆ ಅಲ್ವಾ ಸರ್, ಅದಕ್ಕೆ ಬೈದ್ರು.
ರಕ್ಷಿತದು ಸ್ವಲ್ಪ ತಪ್ಪಿದೆ ಸರ್, ಅದಕ್ಕಾಗಿ ಬೈದಿದ್ದಾರೆ.
ಸುಮ್ ಸುಮ್ನೆ ಅವ್ರೇನ್ ಬೈಲ್ವಲ್ಲ ಆತರ.
ರಕ್ಷಿತನು ಅವ್ರ ಟೀಮಲ್ಲಿ ಇತ್ಕೊಂಡು ಆತರ ಮಾಡ್ಬಾರ್ದಲ್ವಾ, ಆತರ ಮಾಡಿರೋದಕ್ಕೆ ಸುದೀಪ್ ಸರ್ ಬೈದಿದ್ದಾರೆ.
ಈಗ ಅಶ್ವಿನಿ ಲಾಸ್ಟ್ ಟೈಮು ತುಂಬಾ ರಕ್ಷಿತನ ಮೇಲೆ ತುಂಬಾ ಇದ್ ಮಾಡಿದ್ರು.
ಹಾ, ಅವ್ರಿಗೂ ಕ್ಲಾಸ್ ತಗೊಂಡ್ರಲ್ವಾ ಸರ್?
ಆ ಅವಾಗ ಅಲ್ಲ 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 ಕ್ಲಾಸ್ ತಗೊಂಡ್ರು, ಬಟ್ ರಕ್ಷಿತಾ ತಗೊಂಡಂಗ್ ತಗೊಂಡಿಲ್ವಲ್ಲ ಅನ್ನೋದು ಆರೋಪ.
ಹಾ ಆ ತಗೊಳ್ಳಿಲ್ಲ, ಬಟ್ ಆದ್ರೂ ರಕ್ಷಿತಾ ಅವ್ರ ಟೀಮಲ್ಲೇ ಇತ್ಕೊಂಡು ಸ್ವಲ್ಪ ಗಿಲ್ಲಿ ಹೇಳೋದ್ ಮಾತ್ ಕೇಳೋದು, ಗಿಲ್ಲಿ ಏನ್ ಹೇಳ್ತಾನೋ ಆ ಟೀಮ್ ಈ ಕಡೆ ಆ- ಆ ಕಡೆನೂ ಗೆಲ್ಲಂಗಿಲ್ಲ ಈ ಕಡೆನೂ ಗೆಲ್ಲಂಗಿಲ್ಲ ತರ ಮಾತಾಡ್ದ ಮಾತಾಡ್ಸಿದ್ಲು ರಕ್ಷಿತಾ.
ಇನ್ನೊಂದ್ ಟೈಮ್
ಹಂಗಾಗಿ ಸುದೀಪ್ ಸರ್ ಸ್ವಲ್ಪ ರೇಸ್ ಆದ್ರು.
ಓಕೆ, ಇನ್ನ ಇವರು ಧ್ರುವಂತ್ ಬಗ್ಗೆ, ಧ್ರುವಂತ್ ಹೇಗೆ ಆಡ್ತಾರೆ?
ಧ್ರುವನ್ ಫೇಕ್ ಸರ್, ಫೇಕ್ ಅವನು.
ಧ್ರುವಂತ್ ಫೇಕೆ ಅವರು.
ಆ ಕಡೆನೂ ಇರ್ತಾನೆ ಈ ಕಡೆನೂ ಇರ್ತಾನೆ, ಆಟ ಏನಂತೂ ಅ- ಏನು ಚೆನ್ನಾಗ್ ಆಡ್ತಿಲ್ಲ.
ಆಟನೇ ಇಲ್ಲ ಸರ್, ಅವ್ರು ಇರೋದು ವೇಸ್ಟ್ ಮನೇಲಿ.
ಧ್ರುವಂತ್ ವೇಸ್ಟ್, ಬಿಗ್ ಬಾಸ್ಗೆ ವೇಸ್ಟ್
ಧ್ರುವಂತ್ ವೇಸ್ಟ್.
ಈ ವಾರ ಇಲ್ಲಾಂದ್ರೆ ನೆಕ್ಸ್ಟ್ ವಾರ ಆಚೆ ಬರ್ಬೋದು ಮೋಸ್ಟ್ಲಿ.
ಧ್ರುವಂತ್.
ಈ ವಾರ ನೆಕ್ಸ್ಟ್ ವಾರ ಬರ್ತಾರೆ,
ನೆಕ್ಸ್ಟ್ ವಾರ ಬಂದ್ಬಿಡ್ತಾನೆ ಅವ್ನ್, ಜಾಸ್ತಿ ದಿವಸ ಇರಲ್ಲ.
ಬರ್ಬೋದು.
ಜಾಸ್ತಿನೇ ಇರಲ್ಲ.
ಇರಲ್ಲ.
ಯಾಕೆ ಇಷ್ಟ ಆಗಲ್ಲ ಅವರು?
ಅವ್ರೇನು ಗೇಮ್ ಆಡಲ್ಲ, ಏನು ಇರೋ ತರನು ಇಲ್ಲ ಮನೇಲಿ.
ಹೆಣ್ಮಕ್ಳ ಕ್ಯಾರೆಕ್ಟರ್ ಒಂಥರ ಮಾತಾಡ್ತಾರೆ, ಅವ್ರ ಹತ್ರ ಇರೋದು ಇವ್ರ ಹತ್ರ ಒಂಥರ ಹೇಳ್ತಾರೆ. ಒಬ್ನೇ ಕೂತಿರ್ತಾನೆ, ಗೇಮು ಅಷ್ಟಾಗಿ ಆಡ್ತಿಲ್ಲ, ಒಬ್ನೇ ಸುಮ್ನೆ ಕುತ್ಕೊಂಡಿರ್ತಾನೆ. ಆಮೇಲೆ ಏನನ್ನ ಗೇಮ್ ಬಂದಾಗ ಅದು ಇದು ಎಲಿಮಿನೇಷನ್ ಟೈಮ್ ಅಲ್ಲಿ ಸ್ವಲ್ಪ ರೇಸ್ ಆಗ್ತಾನೆ, ಸುಮ್ ಸುಮ್ನೆ ಕೋಪ ಮಾಡ್ಕೊಂತಾನೆ, ಗೇಮು ಒಂಚೂರು ಆಡಲ್ಲ.
ನಿಮ್ಗೆ ಯಾರು ಹೋಗ್ಬೇಕು ಈ ವಾರ?
ಆ ನನ್ಗೆ ರಿಷಾ
ಅಶ್ವಿನಿ ಸರ್.
ಅಶ್ವಿನಿ ಸೇಫ್ ಆಗ್ಬಿಟ್ಟಿದ್ದಾರೆ,
ನಮ್ಗ ಅಶ್ವಿನಿ.
ಅಶ್ವಿನಿ ಅವ್ರು ಸೇಫ್ ಆಗಿದ್ದಾರೆ.
ರಿಷಾ ಇಲ್ಲ, ಇವಳು ರಾಶಿಕಾ.
ನಿಮಿಷ
ರಾಶಿಕಾ ಹೋಗ್ಬೇಕು.
ರಾಶಿಕಾ
ನಿಮಗೆ ಟಾಪ್ ಫೈವ್ ಯಾರು ಬರ್ಬೋದು?
ಟಾಫೈ ರಘು,
ಟಾಪ್ ಫೈವ್ ಅಲ್ಲಿ
ರಕ್ಷಿತಾ, ರಘು, ಗಿಲ್ಲಿ,
ರಕ್ಷಿತಾ, ಗಿಲ್ಲಿ, ಆ, ಕಾ- ಅಶ್ವಿನಿ ಮೋಸ್ಟ್ಲಿ ಬರ್ಬೋದು ಅನ್ಸುತ್ತೆ, ಬರ್ತಾಳೆ.
ರಕ್ಷಿತಾ, ಗಿಲ್ಲಿ, ಅಶ್ವಿನಿ ಅವ್ರು ಬರ್ಬೋದು ಸರ್. ಟಾಪ್ ಫೈವ್ ಅಲ್ಲಿ ಅವರು ಇರ್ತಾರೆ ಸರ್.
ಇನ್ನೊಬ್ರು ಯಾರನ ಹ್ಮ್ ಇವನು
ಧ್ರುವಂತ.
ಧ್ರುವಂತ್ ಇಂಗೋಡು ಬಂತೀರಿ ಸೀರಿಯಲ್ ಓಡು.
ಅಭಿಷೇಕ್,
ಧನುಷ,
ಅಭಿಷೇಕ್, ಹಾ ಯಾರು ಸರ್?
ಅಭಿಷೇಕ್.
ಧನುಷ್.
ಧನುಷ್, ಧನುಷ್.
ಹಾ ಧನುಷ್.
ಹೇಗೆ ಆಡ್ತಾ ಇದಾರೆ?
ಚೆನ್ನಾಗಿದ್ದಾರೆ ಅವ್ರು. ಅವ್ರ ತಾವಾಯ್ತು, ತನ್ನ ಕೆಲ್ಸ ಆಯ್ತು ಅಷ್ಟೇ. ಒಳ್ಳೆ ಹುಡ್ಗ ಅವರು, ನಾನು ಒಳ್ಳೆ ಹುಡ್ಗ ಸರ್.
ಒಳ್ಳೆ ಹುಡುಗ. ಈಗ ಬಿಗ್ ಬಾಸ್ ನಲ್ಲಿ ತುಂಬಾ ನಾಟಕ ಮಾಡ್ತಾರೆ ಯಾರು?
ಆ ಧ್ರುವಂತ್, ಧ್ರುವಂತ
ಧ್ರುವಂತ.
ಧ್ರುವಂತ್,
ತುಂಬಾ ಡೌ ಮಾಡ್ತಾ ಇರೋದು,
ಡೌನ್ ಮಾಡೋದು ಅವನೇ, ರಾಶಿಕಾ, ಧ್ರುವಂತ,
ರಾಶಿಕಾ ರಾಶಿಕಾ ರಾಶಿಕಾ
ರಾಶಿಕಾಗೆ.
ಇವರಿಬ್ರು ತುಂಬಾ.
ಆ, ತುಂಬಾ ಸೋಂಬೇರಿ
ಸೋಂಬೇರಿ ಬಂದು ಇವಳು ಸರ್,
ರಾಶಿಕಾ ನಿಶಾ
ರಾಶಿಕಾನು, ನಿಶಾ, ಜಾನ್ವಿ.
ಜಾನ್ವಿ.
ಜಾನ್ವಿ ಕ್ಯಾಮ್ರಾ ಇದ್ರೆ ಜಾನ್ವಿದ್ ಒಂದ್ ಮುಖ, ಕ್ಯಾಮ್ರಾ ಆ ಕಡೆ ತಿರುಗಿದ್ರೆ ಇನ್ನೊಂದ್ ಮುಖ.
ಹಾ, ಬಿಗ್ ಬಾಸ್ ಅಲ್ಲಿ ತಂದಿಡೋದು ಯಾರು?
ಇವ್ರು ಅಶ್ವಿನಿನೂ ಜಾನ್ವಿ
ಜಾನ್ವಿ
ಜಾನ್ವಿ.
ಇವರಿಬ್ರು.
ಪಕ್ಕ, ಅವ್ರಿಬ್ರು ಫೋರ್ ಟ್ವೆಂಟಿ.
ಇಬ್ರು ಫೋರ್ ಟ್ವೆಂಟಿನಾ? ಈಗ ಇನ್ನೊಂದು ಕಾಕ್ರೋಚ್ ಸುಧಿ ಹೊರಗಡೆ ಎಲ್ಲ ತುಂಬಾ ಸೌಂಡ್ ಮಾಡ್ತಿದ್ರು, ಸಿನಿಮಾಗಳಾಗ್ಲಿ ಮತ್ತು ಹೊರಗಡೆ ಆಗ್ಲಿ. ಈ ಒಳಗಡೆ ಹೋದ್ಮೇಲೆ ತುಂಬಾ ಸೈಲೆಂಟ್ ಆಗಿದ್ದಾರೆ.
ಅಶ್ವಿನಿ ಅಶ್ವಿನಿ ಗೌಡ ಅವರು ಒಂದ್ಸರಿ ಗಜ್ಜರ್ಸಿದ್ರಲ್ವಾ, ಅದಕ್ಕೆ ಕಾಕ್ರೋಚ್ ಅವ್ರು ಸೈಲೆಂಟ್ ಆಗೋದ್ರು.
ಹಾ, ಅವ್ರಿಗೆ ಅದ್ರ ಸೈಲೆಂಟ್ ಆಗ್ಬಿಟ್ರಾ?
ಬಾಳ ಹೌದು, ಫಸ್ಟ್ ಅಲ್ಲೇ ಬಂದ್ಬಿಟ್ರು, ಫಸ್ಟ್ ವೀಕ್ ಅಲ್ಲೇ. ಅಶ್ವಿನಿ ಅವರು ಸ್ವಲ್ಪ ಬಾಯಿ ಜೋರ್ ಮಾಡಿದ್ರು, ಒಂದ್
ಬೇರೆಯವ್ರು ಬಕೆಟ್ ಇಡ್ಬೇಕಲ್ವಾ ಸರ್
ಹಾ,
ಸೈಲೆಂಟ್ ಆದ್ರು.
ಇವನ್ ಕಾಕ್ರೋಜು.
ಈಗ ಮೊನ್ನೆ ಮಾಳು ಕ್ಯಾಪ್ಟನ್ಶಿಪ್ ಮಾಡಿದ್ರು ಗೊತ್ತಿದಲ್ಲ,
ಹಾ
ಹ್ಮ್ ಹ್ಮ್ ಹೌದು ಸರ್.
ಅಲ್ಲಿ ಬಕೆಟ್ ಗ್ಯಾಂಗ್ ನ ನಾಮಿನೇಷನ್ ಮಾಡಿದ್ರು.
ಹ್ಮ್
ಹಾ
ಹೊರಗಡೆ ಒಂದು ಟ್ರೋಲ್ ಆಗಿತ್ತು, ನೀನು ನಾಮಿನೇಷನ್ ಮಾಡಿದ್ದು ಕರೆಕ್ಟ್ ಆಗಿದೆ, ಕಾರಣ ತಪ್ಪಾಗಿರ್ಬೋದು, ನಾಮಿನೇಷನ್ ಕರೆಕ್ಟ್ ಆಗಿದೆ ಅಂತ ಬಕೆಟ್ ಗ್ಯಾಂಗ್ ಇದು ಮಾಡಿಕ್ಕೆ. ಹೇಗೆ ಅನಿಸ್ತು ನಿಮಗೆ ಬಕೆಟ್ ಗ್ಯಾಂಗ್?
ಹಾ ಹಾ ಹಾ
ಬಕೆಟ್ ಅಂದ್ರೆ ಅವನು ಇವ್ರು ಮಾಡೋರು ರೀಸನ್ ಕೊಟ್ಟಿದ್ ಕರೆಕ್ಟ್ ಆಗೇ ಇತ್ತು ಸರ್. ಅವ್ರ ಆರ್ ಜನಕ್ಕೆ ಕರೆಕ್ಟ್ ರೀಸನ್ ಇತ್ತು. ಯಾರ್ದೋ ಒಂದು ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಬಟ್ ಅವನು ಕೊಟ್ಟಿರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗೇ ಇತ್ತು. ನಮ್ಗೇನೋ ಇಷ್ಟ ಆಯ್ತು ಮಾಳು ಕೊಟ್ಟಿರೋದು ಕ್ಯಾಪ್ಟನ್ ಇದ್ರಲ್ಲಿ ತುಂಬಾ ಇಷ್ಟ ಆಯ್ತು ಅವ್ನು ಕೊಟ್ಟಿದ್ದು.
ನಿಮ್ಗೇನು ಇಷ್ಟ ಆಯ್ತು? ಓಕೆ, ಇನ್ನ ಸ್ಪಂದನ ಹೇಗೆ ಆಡ್ತಾ ಇದಾರೆ?
ಸ್ಪಂದನ ಓಕೆ ಓಕೆ ಅಷ್ಟಿಲ್ಲ.
ಸ್ಪಂದನ ಅಷ್ಟೊಂದು ಇಲ್ಲ ಸರ್.
ಮೊನ್ನೆ ಗೇಮ್ ಮಾತ್ರ ಚೆನ್ನಾಗ್ ಆಡಿದ್ಲು ಅಷ್ಟೇ ಸರ್, ಅದಕ್ ಮಿಂಚಿ ಯಾವ್ದು ನೋಡೇ ಇಲ್ಲ ನಾವು.
ಹಾ, ಒಂದ್ ಗೇಮ್ ಮಾತ್ರ ಚೆನ್ನಾಗ್ ಆಡಿದ್ರು.
ಚೆನ್ನಾಗಿ ಯಾವ್ದು ಆಡಿಲ್ಲ, ನೋಡಿಲ್ಲ.
ಇನ್ಯಾವುದು ನೋಡಿಲ್ಲ. ಇನ್ನ ಕಾವ್ಯ
ಕಾವ್ಯ ಚೆನ್ನಾಗ್ ಆಡ್ತಾಳೆ ಸರ್,
ಕಾವ್ಯ ಚೆನ್ನಾಗ್ ಆಡ,
ಕಾವ್ಯ ಚೆನ್ನಾಗ್ ಆಡ್ತಾಳೆ.
ಸೂಪರ್ ಕಾವ್ಯ.
ಇನ್ನೊಂದು ಹೇಳ್ತಾರೆ, ಗಿಲ್ಲಿ ಇಲ್ಲ ಅಂದ್ರೆ ಕಾವ್ಯ ಇಲ್ಲ ಅಂತ.
ಇಲ್ಲ ಇಲ್ಲ, ಅವಳು ಒಬ್ಳೇನೆ ಟಾಸ್ ಎಲ್ಲ ಆಡೋದ್ಲಲ್ವಾ ಸರ್, ದೂರ ಇಟ್ಟಿದ್ಲಲ್ವಾ ಗಿಲ್ಲಿ ನಾನು, ಆದ್ರೂ ಒಬ್ಳೆ ಟಾಸ್ ಎಲ್ಲ ಆಡೋದ್ಲಲ್ವಾ ಮೊನ್ನೆ.
ಅವ್ರ ಆಟ ಅವ್ರ ಆಡ್ತಾವ್ರೆ, ಇವ್ರ ಆಟ ಇವ್ರು ಆಡ್ತಾವ್ರೆ.
ಚೆನ್ನಾಗ್ ಆಡ್ತಾಳೆ ಒಬ್ಳೆ, ಗಿಲ್ಲಿ ಇಲ್ಲ ಅಂದ್ರೇನು ಚೆನ್ನಾಗ್ ಆಡ್ತಾಳೆ.
ಚೆನ್ನಾಗಿ
ಟಾಪ್ ಆಗಿ ಬರ್ಬೋದು ಕಾವ್ಯೇನು, ಹ್ಮ್ ಬರ್ತಾಳೆ.
ಇನ್ನು ಕಾವ್ಯನೂ ಬರ್ಬೋದು. ರಿಷಾ ಗೌಡ ಹೇಗೆ ಆಡ್ತಾ ಇದಾರೆ? ಮತ್ತೆ ಮೊನ್ನೆ ಅವ್ನು ಮ್ಯಾನ್ ಹ್ಯಾಂಡ್ಲಿಂಗು ಮಾಡಿದ್ರು, ಮನೆ ಮನೆಯವರೆಲ್ಲ ಸೇರ್ಕೊಂಡು ಮತ್ತೆ ಉಳಿಸ್ಕೊಂಡ್ರು.
ಹೌದು ಹೌದು ಹೌದು. ಹಾ, ಕಳಪೆಗೂ ಹಾಕಿದ್ರಲ್ವ ಸರ್.
ಅದ್ರ ಬಗ್ಗೆ ಹೇಗೆ ಅನಿಸ್ತಿದೆ? ಹಾ,
ಹ್ಮ್ ನಿಶಾ ಸುಮ್ನೆ ಬಾಯ್ ಬಡಿಕೆ ಅಷ್ಟೇ, ಬಾಯ್ ಬಡ್ಕೋಬೇಕು ಟಿ ಆರ್ ಪಿಗೋಸ್ಕರ ಅಷ್ಟೇ.
ಕಾವ್ಯ ಇವಳು ರಿಷಾ ಅಷ್ಟು ಚೆನ್ನಾಗ್ ಆಡಲ್ಲ ಸರ್, ಅವಳು ಸುಮ್ನೆ ಬಂದವಳು ಅಷ್ಟೇ, ಬಾಯ್ ಮಾಡ್ತಾಳೆ
ಅದ್ ಬಿಟ್ರೆ ನಿಶಾ ವೇಸ್ಟ್ ಬಿಗ್ ಬಾಸ್ ಹೌಸ್ಗೆ.
ಇನ್ನೇನು ಇಲ್ಲ, ವೇಸ್ಟ್ ರಿಷಾ.
ನೆಕ್ಸ್ಟ್ ವೀಕ್ ಬರ್ಬೋದು ಹೊರಗಡೆ
ಹಾ ಬರ್ಬೋದು, ಈ
ಬರ್ಬೋದು ಸರ್, ಇನ್ ಟೂ ವೀಕ್ಸ್ ಅಲ್ಲ, ಈ ವೀಕ್ ಇಲ್ಲ ಅಂದ್ರೆ ನೆಕ್ಸ್ಟ್ ವೀಕ್ ಗ್ಯಾರಂಟಿ ಬಂದೇ ಬಂದ್ಬಿಡ್ತಾರೆ. ಈ ವೀಕ್ ಆಲ್ಮೋಸ್ಟ್ ಬರ್ಬೋದು ಅವರು, ಯಾಕಂದ್ರೆ ಕಳಪೆಯಲ್ಲಿ
ಬರ್ಬೋದು.
ಬರ್ಬೋದು.
ಕೂತಿದ್ರು, ಇನ್ ಬರ್ಬೋದು.
ಇನ್ನು ಫೈನಲ್ ಆಗಿ ಸೂರಜ್.
ಹಾ, ಸೂರಜ್ ಬಂದಾಗ ಚೆನ್ನಾಗಿತ್ತು.
ಸೂರಜ್ ಟಾಸ್ ಆಡ್ತಾನೆ ಚೆನ್ನಾಗಿ, ಆದ್ರೆ ಈಗ ಸುಮ್ನೆ ಸೈಲೆಂಟ್ ಆಗಿದ್ದಾನೆ ಸ್ವಲ್ಪ ರಾಶಿಕಾ ಜೊತೆ ಸೇರಿ ಆಡ್ಬೋದು.
ರಾಶಿಕಾ ಈಚೆ ಬಂದ್ರೆ ಸೂರಜ್ ಆಡ್ಬೋದು.
ಹಾ ಆಡ್ತಾನೆ.
ಸರಿ madam.
Thank you.
Okay, thank you sir.